ವರದಿಗಾರರು ನಿಂಗಣ್ಣ ಜಡಿ, ವಡಗೇರಾ. ಹೈಯಾಳ ಲಿಂಗೇಶ್ವರ ಜಾತ್ರೆಯಲ್ಲಿ ಜಾನುವಾರುಗಳ ಜಾತ್ರೆ ಭರ್ಜರಿಯಾಗಿ ಜರುಗಿತು. ವಡಗೇರಾ. ಸಗರ ನಾಡಿನ ಆರಾಧ್ಯದೈವ ಶ್ರೀ ಹೈಯಾಳ ಲಿಂಗೇಶ್ವರ ಜಾತ್ರಾ ಮಹೋತ್ಸವ ನಿಮಿತ್ತ ಜಾನುವಾರುಗಳ ಜಾತ್ರೆ ಭರ್ಜರಿಯಾಗಿ ನಡೆದಿದ್ದು, ಒಂದು ಜೊತೆ ಎತ್ತುಗಳು ಅತಿ ಹೆಚ್ಚು ಅಂದರೆ ಸುಮಾರು ಎರಡು ಲಕ್ಷ ನಲವತ್ತು ಸಾವಿರಕ್ಕೆ ಮಾರಾಟವಾಗುವ ಮೂಲಕ ಜಾತ್ರಾ ಮಹೋತ್ಸವಕ್ಕೆ ಮತ್ತಷ್ಟು ಮೆರಗು ತಂದಿವೆ. ಈ ಜಾತ್ರೆಯಲ್ಲಿ ಕಿಲಾರಿ ತಳಿ, ದೊಡ್ಡಪಡಿ, ದೆವಣಿ, ಮೈಸೂರು ಕಿಲಾರಿ, ಕಂಬೇರಿ ಹೀಗೆ ವಿವಿಧ ತಳಿಯ ಎತ್ತುಗಳನ್ನು ಈ ಜಾತ್ರೆಯಲ್ಲಿ ರೈತರು ಖರೀದಿ ಮಾಡುತ್ತಿದ್ದಾರೆ. ಒಂದು ಎತ್ತಿನ ಬೆಲೆ ಸುಮಾರು ಎಂಬತ್ತು ಸಾವಿರ ರೂಪಾಯಿಗೆ ಬೆಲೆಗೆ ಮಾರಾಟವಾಗುತ್ತಿವೆ. ಈ ಜಾತ್ರೆಯಲ್ಲಿ ಬಾಗಲಕೋಟ, ಬಿಜಾಪುರ, ಮಾನ್ವಿ, ರಾಯಚೂರು, ಕೊಪ್ಪಳ ಲಿಂಗಸುಗೂರು, ತಾವರಗೇರಾ, ಕುಷ್ಟಗಿ ತಾಳಿಕೋಟಿ ಇನ್ನಿತರ ತಾಲೂಕುಗಳಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ರೈತರು ಜಾನುವಾರಗಳೊಂದಿಗೆ ಆಗಮಿಸಿದ್ದಾರೆ. ನಾವು ಈ ಜಾತ್ರೆಗೆ ಸುಮಾರು ಹದಿನೈದು ವರ್ಷಗಳಿಂದ ಬರುತ್ತೇವೆ. ನಮ್ಮ ಹಳೆಯ ಎತ್ತುಗಳನ್ನು ಇಲ್ಲಿ ತಂದು ಮಾರಾಟ ಮಾಡಿ ಹೊಸ ಎತ್ತುಗಳನ್ನು ಖರೀದಿ ಮಾಡಿದ್ದೇವೆ ಎಂದು ಐಕೂರ ಗ್ರಾಮದ ರೈತ ದೇವೇಂದ್ರಪ್ಪ ಕಾವಲಿ ಮಾಹಿತಿ ನೀಡಿದರು. ಇಲ್ಲಿನ ದೇವಸ್ಥಾನದ ಸುತ್ತಮುತ್ತಲಿನ ಸುಮಾರು ಇಪ್ಪತ್ತು ಎಕರೆ ವಿಶಾಲವಾದ ಜಾಗದಲ್ಲಿ ಜಾನುವಾರಗಳ ಜಾತ್ರೆ ನಡೆಯುತ್ತದೆ. ಈ ಜಾತ್ರೆಯಲ್ಲಿ ಎತ್ತುಗಳಿಗೆ ಬೇಕಾದ ರಿಬೇನ್, ಕೂರಳಿಗೆ ಕಟ್ಟವ ಘಂಟೆ, ಗೆಜ್ಜೆ, ಹಗ್ಗ, ಬಣ್ಣಗಳ ಹೂದಿಕೆ ಇನ್ನಿತರ ಕೃಷಿಗೆ ಸಂಬಂಧಿಸಿದ ವಸ್ತುಗಳ ಖರೀದಿ ಜೋರಾಗಿತ್ತು.
ಹುಲ್ಲು ಬಣಿಮೆ ವ್ಯವಸ್ಥೆನೂ ಹುಲ್ಲು ವ್ಯವಸ್ಥೆನೂ ಮಾಡ್ಯಾರ ಲಿಂಗೇಶ್ವರ ಟೆಂಪಲ್ಲಿಂದ. ಮತ್ತು ನೀರು ವ್ಯವಸ್ಥೆ ಮಾಡ್ಯಾರ ರೀ. ಮೇಲತ್ತಾಗಿ ಏನು ದನಗಳು ಭಾಳ ಬೇರೆ ಬೇರೆ ರಾಜ್ಯಗಳಿಂದನೂ ಈ ಹೈಯಾಳ ಲಿಂಗೇಶ್ವರ ಜಾತ್ರೆಗೂ ಬಂದಾವೆ ರೀ.
ಇಲ್ಲಿನ ಪಶುಪಾಲನ ಕೇಂದ್ರದ ವೈದ್ಯರಾದ ಡಾಕ್ಟರ್ ವಿಶ್ವನಾಥ್ ರೆಡ್ಡಿ ರವರು ಜಾತ್ರೆಯಲ್ಲಿರುವ ಜಾನುವಾರುಗಳಿಗೆ ಚಿಕಿತ್ಸೆಯ ವ್ಯವಸ್ಥೆಯ ಕಾರ್ಯ ಅಚ್ಚುಕಟ್ಟಾಗಿ ನಿರ್ವಹಿಸಿದರು.
ಮೇಲತ್ತಿಗೆ ಸುತ್ತ ಮತ್ತು ಗುಲ್ಬರ್ಗ, ಯಾದಗಿರಿ, ಬಿಜಾಪುರ, ಮೇಲತ್ತಿಗೆ ಬಾಗಲಕೋಟ್ಲಿಂದನೂ ಜನಗಳು ಬಂದಾವೆ ರೀ.
ರೈತರು ಮತ್ತು ಜಾನುವಾರುಗಳಿಗೆ ದೇವಸ್ಥಾನ ಸಮಿತಿ ವತಿಯಿಂದ ಜಾನುವಾರುಗಳಿಗೆ ಮೇವು, ನೀರು ಮತ್ತು ರೈತರಿಗೆ
ಇವಾಗ ರೈತರನ್ನು ಹೆಚ್ಚಾಗ್ಯಾರ ರೀ ಮತ್ತು ಮಾರೋರ್ನು ಹೆಚ್ಚಾಗ್ಯಾರ. ಮೇಲತ್ತಾಗಿ ಇನ್ನೊಂದು ಏನದ ರೀ, ಈ
ಹೈಯೆಸ್ಟ್ ಎಷ್ಟು ಮಾರ್ಯದ್ರಿ ಇಲ್ಲಿ ಜಾಸ್ತಿ ರೇಟ್?
ದಿನನಿತ್ಯ ದಾಸೋಹದ ವ್ಯವಸ್ಥೆಯನ್ನು ಕಲ್ಪಿಸಿಕೊಟ್ಟಿದ್ದೇವೆ
ಹೈಯೆಸ್ಟು ಸುಮಾರು ಹೈಯೆಸ್ಟ್ ಏನಿಲ್ಲ ಅಂದ್ರು ಸುಮಾರು ನಿನ್ನೆ ನಾವು ನಿನ್ನೆ ನೋಡಿದ
ಒಂದು ಜೊತೆ ಎತ್ತು ಅಲ್ಲ, ಒಂದು
ಎಂದು
ಪ್ರಕಾರ ರೀ,
ಜೊತೆ ಎತ್ತು ಎಷ್ಟು ತನಕ ಮಾರ್ಯದ?
ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಮೌನೇಶ್ ಪೂಜಾರಿ ಅವರು ಪತ್ರಿಕೆಗೆ ತಿಳಿಸಿದರು.
ಸುಮಾರು ನಿನ್ನೆ ನಾವು ನಿನ್ನೆ ಏನೋ ನೋಡಿದ ಪ್ರಕಾರ, ನಿನ್ನೆ ಕೇಳಿದ ಪ್ರಕಾರ ಎರಡು ಲಕ್ಷದ ನಲ್ವತ್ತೊಂದು ಸಾವಿರ ನಲ್ವತ್ತೆರಡು ಸಾವಿರ ಮಾರ್ಯಾರ ನಿನ್ನೆ.
ಒಂದು ಜೊ ಒಂದು ಜೊತೆ.
ನಮ್ದು ಒಂದು ಜೊತೆ ರೀ, ಅಂದರೆ ಎರಡು ಎರಡು ಅಂದರೆ ಒಂದು ಜೊತೆ ಆತರ ಅದು.
ಹ್ಞೂ ಹ್ಞೂ ಹ್ಞೂ
ಮತ್ತು ಕಡಿಮೆ ಅಂತಂದ್ರೆ ಕಡಿಮೆ ನೀರು ಹೈಯೆಸ್ಟ್ ಅಂದ್ರೆ ಎರಡು ನಲ್ವತ್ತು ನಲ್ವತ್ತೊಂದು ತನಕ ಮ ನಿನ್ನೆ ತೊ ನಿನ್ನೆ ಖರೀದಿ ಆಗ್ಯದ ರೀ.
ಹೌದು.
ನಾವು ಏನದ ಇದು ನಲ್ವತ್ತಾರು ಸಾವಿರ ತೊಗೊಂಡಿರೋದು ಒಂದು ರೀ.
ಒಂದು ಎತ್ತು ನೀವು.
ನಾವು ರೀ ನಾವು ಇಲ್ಲೇ ಬಾಜು ಹಳ್ಳಿಯವ್ರು ರೀ, ರೈತರು.
ಹ್ಞೂ ಹ್ಞೂ ಹೌದು ಹಾಂ
ನಲ್ವತ್ತಾರು ಸಾವಿರಕ್ಕೆ ಇವತ್ತು ನಾವು ಖರೀದಿ ಮಾಡೀವಿ ರೀ.
ಹಾಂ
ಇದು ನಾವು ಇವತ್ತು ತೊಗೊಂಡು ಹೋಗ್ಬೇಕು ಅದನ್ನ ಇವತ್ತು.
ತಮ್ಮ ಹೆಸ್ರು?
ನಮ್ಮ ಹೆಸರು ದೇವೇಂದ್ರಪ್ಪ ಅಂತೇಳಿ ರೀ.
ಯಾವ ಊರು?
ನಮ್ದು ಐಕೂರು ಇಲ್ಲೇ ರೀ, ಅಯ್ಯಾಳ ಪಕ್ಕ ಒಂದು ನಾಲ್ಕು ಕಿಲೋಮೀಟ್ರ್ ಊರು ರೀ, ಐಕೂರು ರೀ.
ರೈಟ್.